ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇನ್ನೇನು ಎರಡೇ ದಿನಗಳು ಇದೆ T20 ವಿಶ್ವಕಪ್ಪಿಗೆ ಅಂತ ಹೇಳ್ಬೋದು. ನ್ಯೂಯಾರ್ಕ್ ಮತ್ತು ವೆಸ್ಟ್ ಇಂಡೀಸು ಈ ಎಲ್ಲ ಪಂದ್ಯಗಳನ್ನು ಕೂಡ ಆಡಲಿದ್ದಾರೆ ಅಂತ ಹೇಳ್ಬೋದು. ಎಲ್ಲ ಟೀಮ್ಗಳು ಕೂಡ ಈಗಾಗಲೇ ಹೋಗಿ ಪ್ರಾಕ್ಟೀಸ್ನ ಮಾಡ್ತಿದ್ದಾರೆ ಅಂತ ಹೇಳಿದ್ರು. ನಮ್ಮ ಟೀಮ್ ಇಂಡಿಯಾ ಕೂಡ ಇದೇ ಮೇ 26ನೇ ತಾರೀಕು ಹೋಗಿ ಟ್ರಾವೆಲ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಈಗ ನಮ್ಮ ಭಾರತ ತಂಡಕ್ಕೆ ಒಂದು ಸಿಹಿ ಸುದ್ದಿ ಸಿಕ್ಕಿದೆ ಅಂತ ಹೇಳ್ಬೋದು. ವಿಶ್ವದ ನಂಬರ್ 1 ಬ್ಯಾಟ್ಸ್ಮನ್ ನಿನ್ನೆ ತಾನೇ ನಮ್ಮ ಭಾರತ ತಂಡವನ್ನು ಜಾಯ್ನ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಿದ್ದರೆ ಯಾವುದ ವಿಶ್ವದ ನಂಬರ್ 1 ಬ್ಯಾಟ್ಸ್ಮನ್ ನಮ್ಮ ಭಾರತ ತಂಡವನ್ನು ಬಂದಿದ್ದಾರೆ ಅಂತ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನು ಕ್ಲಿಕ್ ಮಾಡಿ. ಈ ಸಲದ T20 ವಿಶ್ವಕಪ್ಪನ್ನು ಹೇಗಾದರೂ ಗೆಲ್ಲಬೇಕು. ಯಾಕಂದರೆ 2000 ಇನಾಗ್ರಲ್ T20 world ಕಪ್ನಲ್ಲಿ ಗೆದ್ದಿದ್ದು ಬಿಟ್ಟರೆ ಅದಾದ ನಂತರ ಸತತ 6ರಿಂದ 7 ಎಡಿಷನ್ ಆಗಿದ್ದರೂ ಕೂಡ T20 world ಕಪ್ನ ಎತ್ತಕ್ಕೆ ಆಗಿಲ್ಲ ಭಾರತ ತಂಡದಲ್ಲಿ. ಈಗಾಗಲೇ 3 ಜನ ಕ್ಯಾಪ್ಟನ್ಗಳು ಬದಲಾವಣೆ ಆದರು ಅಂತ ಹೇಳ್ಬೋದು. ರೋಹಿತ್ ಶರ್ಮಾ ಆಗಿರಲಿ, ವಿರಾಟ್ ಕೊಹ್ಲಿ ಅವರು ಇನ್ನೂ ಫಸ್ಟು ಗೆದ್ದೇ ಇಲ್ಲ ಅಂತಲೇ ಹೇಳ್ಬೋದು ICC ಟ್ರೋಫಿಗಳನ್ನು. ಈಗಾಗಲೂ ಅವರು ಗೆಲ್ಲೇಬೇಕನ್ನೋ ಒಂದು ಪಣ ತೊಟ್ಟು ಬಲಿಷ್ಠ ಸ್ಕ್ವಾಡ್ನ ಕೂಡ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಇನ್ನೇನು ಪ್ಲೇಯಿಂಗ್ ಲೆವೆನ್ ಅನೌನ್ಸ್ಮೆಂಟ್ ಅಂದರೆ ಪ್ಲೇಯಿಂಗ್ ಲೆವೆನ್ ಮಾಡ್ತಾಯಿದ್ದಾರೆ ಅಂತ ಹೇಳ್ಬೋದು. ಈಗಾಗಲೇ ನಮ್ಮ ಭಾರತ ತಂಡನೂ ಕೂಡ ಇದೇ ಮೇ 26ನೇ ತಾರೀಕಿಗೆ ಹೋಗಿ ಟ್ರಾವೆಲ್ನ ಮಾಡಿದ್ದಾರೆ ಅಂತ ಹೇಳ್ಬೋದು. ಪ್ರಾಕ್ಟೀಸ್ನು ಕೂಡ ಮಾಡ್ತಾ ಇದ್ದಾರೆ. ಈಗ ಮೊದಲೇ ಮ್ಯಾಚ್ ಇರೋದು ಜೂನ್ 5ನೇ ತಾರೀಕು ಐರ್ಲೆಂಡ್ ವಿರುದ್ಧ. ಅಲ್ಲಿಂದ ಲೀಗ್ ಹಂತದ ಮ್ಯಾಚಸ್ ನಮ್ಮ ಭಾರತ ತಂಡಕ್ಕೆ ಸ್ಟಾರ್ಟ್ ಆಗ್ತಿದೆ ಅಂತ ಹೇಳ್ಬೋದು. ಈಗ ವಿಶ್ವದ ನಂಬರ್ 1 ಬ್ಯಾಟ್ಸ್ಮನ್ ಎಂಟ್ರಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಅದು ಬೇರೆ ಯಾರು ಅಲ್ಲ, ಕರೆಂಟ್ಲಿ ಒಳ್ಳೆ ಫಾರ್ಮಲ್ಲಿದ್ದಂಥ ವಿರಾಟ್ ಕೊಹ್ಲಿ ಅವರು ನಿನ್ನೆ ತಾನೇ ಅಂದರೆ ಇದೇ ಮೇ 30ನೇ ತಾರೀಕಿಗೆ ಹೋಗಿದ್ದಾರೆ ಅಂತ ಹೇಳ್ಬೋದು. ಇವತ್ತು ಹೋಗಿ ಭಾರತ ತಂಡವನ್ನು ಸೇರಲಿದ್ದಾರೆ. ಹೆಚ್ಚು ಕಮ್ಮಿ ನಾಳೆ ಪ್ರಾಕ್ಟೀಸ್ ಮ್ಯಾಚಿಗೆ ಲಭ್ಯವಿರುವ ಸಾಧ್ಯತೆ ಜಾಸ್ತಿ ಇದೆ. ನಿಮ್ಗೆ ಅನಿಸುತ್ತೆ ವಿರಾಟ್ ಕೊಹ್ಲಿ ಅವರ ಬಗ್ಗೆ? ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.